ಶುಭ ಮುಂಜಾನೆ. ಬೆಳಿಗ್ಗೆ ಟೈಮ್ ನಾಲ್ಕು ಗಂಟೆ ಆಗದ. ರೆಡಿ ಆಗ್ತೀವಿ ಬೇಗ ಬೇಗ. ಬಿಸಿನೀರು ಸ್ಟಾರ್ಟ್ ಆಯಿತು. ಚಿನ್ನು ಹೇಳ್ರಿಲ್ಲ, ಟೈಮ್ ಆಗದ. ತರ್ಟಿ ಆಯಿತು, ಟೈಮ್ ಫೋರ್ ತರ್ಟಿ ಆಗೈತಿ. ನಂದು ಸ್ನಾನ ಆಗೈತಿ. ಈಗ ನಾನು ಸ್ವಲ್ಪ ನೀರದು ಕುಡಿದು ಚಾಯ್ ಕುಡಿದು ಪಟ್ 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 ರೆಡಿ ಆಗ್ತೀವಿ. ಮಹಾಲಕ್ಷ್ಮಿ ಅಂಬಾಬಾಯಿ ಗುಡಿಗೆ ಹೋಗೋ ಖುಷಿನೇ ಬೇರೆ ಇರ್ತದೆ. ಭಾಳ ವರ್ಷದ ನಂತರ ಹೋಗ್ತಾ ಇದ್ದೀವಿ. ನೀ ಯಾಕೆ ಇಷ್ಟು ಬೇಗ ಎದ್ಕೂತಿ ಫೋರ್ ತರ್ಟಿಗೆ? ನೀನು ಕಾಲೇಜಿಗೆ ನೀ ಹೋಗ್ತಾ ಇದೀಯಲ್ಲ? ಅಪ್ಪುನೂ ಎದ್ದನ್ಲ? ಚಿನ್ನು ಗುಡ್ ಮಾರ್ನಿಂಗ್, ಎದ್ದಿದ್ದೀರಾ? ತೆಗೆದಿದ್ದಾರೆ ಎಲ್ಲ ಬಟ್ಟೆಗಳು. ಎದ್ದಿದ್ದೀರಿ? ಓಕೆ, ರೆಡಿ ಆಗ್ರಿಪ್ಪ. ಅವರಿಗೆಲ್ಲ ಆಯಾರ್ ತೆಗೆದಿಟ್ಟಿದ್ದೀನಿ ಇಲ್ಲಿ ಕೊಡಾಕಂತ. ಎಲ್ಲ ಒಳಗಡೆ ಸೀರೆ, ಟವೆಲ್, ಟೋಪಿ, ನೀರಿನ ಬಾಟಲು, ಚಿನ್ನದ ತಿನ್ನೋ ಸಾಮಾನು ಎಲ್ಲ ರೆಡಿ ಅದಾವ. ಶಾಂಭವಿನ ಡಬ್ಬ ರಾತ್ರಿನೇ ತೊಳೆದಿಟ್ಟಿದ್ದೀನಿ. ಈಗ ಅವರು ಚಪಾತಿ ಪಲ್ಯ ಇದೆ, ಕಟ್ಟಿಬಿಡ್ತೀನಿ. ಚಿನ್ನೂನು ನೀರು ಕುಡಿಯೋಷ್ಟು ಕೆಲಸ ಶುರು ಹಚ್ಕೊಂಡಿದ್ದಾರೆ. ಬೆಳಿಗ್ಗೆ ಬೆಳಿಗ್ಗೆ ಎದ್ಕೊಳ್ಳೆ ಪಟ್ ಪಟ್ ರೆಡಿ ಆಗಿದ್ದಾರೆ ನೋಡಿ. ಎಲ್ಲನೂ ಇಲ್ಲಿ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ, ಚಾಯ್ ಮಾಡಕ್ಕೆ ಇಟ್ಟಿದ್ದೀನಿ. ಈಗ ಎಲ್ಲ ಕೆಲಸ. ಕುಡಿ ಒಳಗೆ ನೀರು ಕುಡಿತಾ ಇದ್ದೀನಿ. ಇವ್ರಿಗೆ ತಿಂಡಿ, ಚಾಯ್ ರೆಡಿ ಅದ. ಶಿವ ಊಟ ತೆಗೆದಿಟ್ಟಿದ್ದೀನಿ. ಮತ್ತು ನನಗೆ ಆಮೇಲೆ ಟೈಮ್ ಆಗೋದು ಶಾಂಭವಿ ಈ ಕೆಲಸ ಹಚ್ತೀನಿ ನೋಡಿ. ನಾವು ಹೊರಗಡೆ ಹೋಗ್ಬೇಕಾದ್ರೆ ಚಿನ್ನು ಅಡುಗೆ ಮನೆ ಒಳಗೆ ಶುರು ಮಾಡ್ಕೊಂಡಿದ್ದಾರೆ ಅವ್ರ ಕೆಲಸ. ಅವರು ಈಗ ಸ್ವಲ್ಪ ಟೋಸ್ಟು ಹಾಲು ತಿನ್ನಕ್ಕೆ ಕುಂತಾರೆ. ನಂದು ಯಾವ್ದು ಅಲಾರಾಮ್ ಐತೆ ನೋಡಿ. ಬೆಳಿಗ್ಗೆ ಬೆಳಿಗ್ಗೆ ಪಾಪ ಟೋಸ್ಟ್ ಹಾಲು ತಿನ್ಕೊಂಡು ಆಕಿ ಇಷ್ಟ ಆಗ್ತದೆ. ರೆಡಿ ಆಗಿಬಿಡ್ಲಿ. ಬೇಕೇನ್ರಿ ಇನ್ನೊಂದು ಸ್ವಲ್ಪ ಇದು ಅದಾವ. ಇವ್ರಿಗೂ ಚಪಾತಿ ಕಟ್ಕೊಂಡಿದ್ದೀನಿ. ಸಮೂ ಇಲ್ಲಿ ಫ್ಲವರ್ ಪಲ್ಯ ಇಟ್ಟಿದ್ದೀವಿ ತಿನ್ನಾಕ. ಟೈಮ್ ಸಿಕ್ಸ್ ಆಗ್ಲಿಕ್ಕೆ ಬಂದದ. ಫಾಸ್ಟ್ ಈ ಸಲ ಭಾಳ ಬೇಗ ರೆಡಿ ಆಗಿದೆ. ನೀನು ರೆಡಿ ಆಗ, ನಿಂದು ಏನೇನು ಮಾಡ್ಕೊಳ್ದೈತೆ ಪಟಾಪಟ ಮಾಡ್ಕೊಂಬೇಡ. ಹ್ಞೂ ಚಿನ್ನು ರೆಡಿ ಆಗಿರಿ ಇಲ್ಲಿ ಇನ್ನು. ಕೊಲ್ಹಾಪುರ ಅಂಬಾಬಾಯಿಗೆ ಹೋಗಾಕ ರೆಡಿ ಆಗಿದ್ದೀವಿ.
ನಾವು ರೆಡಿ ಆಗಿದ್ದೀವಿ.
ರೆಡಿನಾ?
ಹಾ, ಎಸ್, ಹೋಗೋಣ ನಡಿ.
ಜೋಡಿ ಹಕ್ಕಿಗಳ ಮ್ಯಾಚಿಂಗ್ ಮ್ಯಾಚಿಂಗ್ ಮಾಡ್ಕೊಂಡೆ.
ಅಲ್ಲಿ ಸೊ ಅದ್ರಲ್ಲಿ ದೊಡ್ಡಪ್ಪ ವೇಟ್ ಮಾಡ್ತಾ ಇರ್ತಾರೆ, ರೆಡಿ ಆಗಿರ್ತಾರೆ. ಆದ್ರೂ
ದೊಡ್ಡಪ್ಪ ಅಂತಂದ್ರೆ ಯಾರಂತ ಹೇಳಿ ಎಲ್ಲ ಸುಮ್ಮನೆ ದೊಡ್ಡಪ್ಪ ಅನ್ನತ್ತೀರಿ.
ಹಾ, ದೊಡ್ಡಪ್ಪ ಅಂದ್ರೆ ನಮ್ಮ ದೊಡ್ಡಣ್ಣ ಆ, ನಾಗೇಶ್ ಸಾಂಗ್ಲಿ ಅಂತೇಳಿ.
ಹ್ಮ್
ಅವರು ನಮ್ಮ ಏನೋ ತಂದೆ ಸ್ಥಾನದಲ್ಲಿ ಇರುವಂತ ಅಣ್ಣ ನಮ್ಮ ಜೊತೆಗೆ ಇಲ್ಲೇ ಬೆಳಗಾವಿಯಲ್ಲಿ ಇದ್ದಾರೆ.
ಹೌದು, ಹಾ ಹಾ
ಅವರು ನಮ್ಮ ಜೊತೆಗೆ ಬರ್ಲಿಕ್ಕೆ ರೆಡಿ ಆಗಿದ್ದಾರೆ. ಅವ್ರಿಗೆ ರೆಡಿ ಆಗಿರ್ತಾರೆ. ನಮ್ಮ ಫೋನಿಂದ ದಾರಿ ಕಾಯ್ತಾ ಕಾಯ್ತಾ ಇದ್ದಾರೆ.
ಹೌದೌದು.
ನಾವು ಫೋನ್ ಮಾಡಿದ ತಕ್ಷಣ ಅವ್ರು ಬಂದಿರ್ತಾರೆ. ಈಗ ನಾವೆಲ್ಲ ರೆಡಿ ಆಗಿದ್ದೀವಿ, ಬೇಗ ರೆಡಿ ಆಗಿದ್ದೀವಿ.
ಓಕೆ. ಹಾ,
ಓಕೆ, ಬಿಡೋಣ. ಅಪ್ಪು ರೆಡಿ ಆಗಿದ್ದಾನ?
ಯಾರ ಮದ್ವೆ ಇದೆ ಅದಾದ್ರೂ ಹೇಳಿ ಅಲ್ಲ.
ಹಾ, ಇವತ್ತು ಯಾರ್ದು ಮದುವೆ ಅಂತಂದ್ರೆ ಆ, ನಮ್ಮ ಕುಮಾರದ ಅಣ್ಣನ ಮಗನ ಕುಮಾರ್ ಇದಾನಲ್ಲ, ಕುಮಾರನ ಮನೆಯವರು ಧರ್ಮಪತ್ನಿ ಕಿರಣ್ ಕುಮಾರ್ ಅವರ ಬ್ರದರ್ ಒಂದು ಮದುವೆ ಇದೆ.
ಹಾ
ಅವರು ಇಬ್ಬರು ಸಿಸ್ಟರ್ಸ್ ಮದುವೆ ಆಗಿದೆ ಮುಂಚೆನೆ. ಒಬ್ಬನೇ ಬ್ರದರ್ ಇದ್ದ, ಕೀರ್ತನ್ ಕುಮಾರ್ ಅಂತೇಳಿ.
ಹ್ಮ್
ಬಹಳ ಒಳ್ಳೆಯವನ ಹುಡುಗ, ತಂದೆ ತಾಯಿಗೆ ತಕ್ಕ ಮಗ ಆಗಿದ್ದಾನ ಅವನು. ಇವತ್ತು ಮದುವೆ ಬಹಳ ಗಡಿಬಿಡಿ ಒಳಗೆಲ್ಲ ತಯಾರಿಯಾಗಿದೆ. ಸೊ ಪಾಪ ಬಹಳಷ್ಟು ಕಷ್ಟಪಟ್ಟಿದ್ದಾರೆ. ಸೊ ಅವರ ಮದುವೆಯಲ್ಲಿ ಭಾಗವಹಿಸಿ, ಅವರ ಖುಷಿಯಲ್ಲಿ ನಾವು ಭಾಗವಹಿಸಿ ಅವರಿಗೆ ಆಶೀರ್ವಾದ ಮಾಡಿ ಬರೋಣ.
ಓಕೆ, ನಡೀರಿ.
ಓಕೆ.
ಈ ವ್ಲಾಗ್ ಒಳಗ ನಮ್ಮ ವಿಶೇಷ ಅಂದ್ರ ಇದ ನೋಡಿ.
ನೇರ ನಿರಂತರ ದಿಟ್ಟ Sangali's Entertainment.
ಅಪ್ಪ ಮಗ ರೆಡಿ ಆಗಿದ್ದಾರೆ, ಚೆನ್ನಾಗಿ ಕಾಣಿಸ್ತಾ ಇದಾರೆ ಬಹಳ. ಈಗ ಪಟ್ ಪಟ್ ಹೋಗೋನು. ಫಸ್ಟ್ ಟೈಮ್ ಅಪ್ಪು ಇವತ್ತ ಕಾರ್ ತೆಗ್ದಿಟ್ಟ. ಆಮೇಲೆ ನಿನ್ನೆಯಿಂದ ಹೇಳ್ತಾ ಇದ್ದಾನೆ, ಅಮ್ಮ ರೆಡಿ ಆಗಿ ಬೇಗ ಹೋಗೋನು, ಅಮ್ಮ ಬೇಗ ರೆಡಿ ಆಗು ಅಂತಂದ. ನಿಜವಾಗ್ಲೂ ಡಾಕ್ಟರ್ ಮಾಡಿದ್ದಕ್ಕೆ ಸಾರ್ಥಕ ಆಯ್ತು ಅನಿಸ್ತಾ ಇದೆ.
ನನಗೂ ನೀನು ರಾತ್ರಿನೇ ಮಲ್ಗೋಗಿದ್ದ ಮುಂಚೆ ಬಂದು ಭೇಟಿ ಹೋಗ್ಯಾನ, ಬೇಗ ಹೋಗೋಣ ಅಪ್ಪಾಜಿ, ಆಮೇಲೆ ಹೋಗಿ ಮೂರು ತಾಸು ಆಗ್ತದ.
ಹಾ,
ಸೊ ಬೇಗ ಹೋದ್ರೆ ಕರೆಕ್ಟ್ ಹೋಗಿ ಮುಟ್ತೀವಿ, ಎಲ್ಲ ಬೇಗ ಬೇಗ ಕೆಲಸ ಆಗ್ತದ, ಮುಟ್ಕೊಂಡ್ ಬರೋ ಅಂತ ಹೇಳ್ಯಾನ.
ಓಕೆ ಓಕೆ. ರೆಡಿ ಆಗೋ ತನಕ ಒಂದು ಮರಾಠಿ ಶಾರ್ಟ್ಸ್ ಮಾಡ್ತಾ ಇದ್ದೀನಿ. ಬಹಳ ಟ್ರೆಂಡ್ ಒಳಗದ ಈಗ. ಏಕ್ ನಂಬರ್ ತುಜಿ ಕಂಬರ್ ಅಂತ ಹೇಳಿ. ಅದು ಕೊಲ್ಹಾಪುರ ಅಂದ್ರೆ ನಿಮ್ಗೆ ಗೊತ್ತದ, ಎಲ್ಲ ಮಹಾರಾಷ್ಟ್ರದ ನಮ್ದೆಲ್ಲ. ಅದಕ್ಕೆ ಒಂದು ಶಾರ್ಟ್ಸ್ ಮಾಡ್ತಾ ಇದ್ದೀನಿ ನಿಮ್ಮೆಲ್ಲ ಸಲುವಾಗಿ. ಎಲ್ಲರೂ ಇಷ್ಟಪಟ್ಟು ಭಾಳ ನೋಡ್ತಾ ಇದ್ದೀನಿ. ನಮ್ಮ ಮಾಮಾರ್ ಬಂದು ನಿಂತಾರ ನೋಡಿ. ಕರೆಕ್ಟ್ ಟೈಮ್ ಅಂದ್ರೆ ಟೈಮ್ ಅವ್ರದ್ದು. ಎಷ್ಟು ಮೊದ್ಲಿಂದಾನು ನಾವು ನೋಡೇವಿ ನಮ್ಮ ಮಾಮಾರ್ದ ಸಿಸ್.
ನಮಸ್ಕಾರ ಮಾಡಿ.
ಹಾ.
Hello, good morning.
ಮಾಮಾರಿ ಗುಡ್ ಮಾರ್ನಿಂಗ್ ರೀ ಮಾಮಾರಿ, ಬರ್ರಿ
ನಮಸ್ತೆ.
ಬರ್ಲಿಲ್ಲ.
ಸಮು ಕಾಲೇಜ್ ಹೋಗ್ಯಾಳ.
ಗಾಡಿ ಹೌದು.
ಹ್ಮ್
ಮಾಮಾರಿ.
ಹಾ ರೀ.
ಆರಾಮದೇರಿ ಮಾಮಾರಿ?
ಸುಟ್ಟಿ ಅದ.
ಹಾ ರೀ, ಇವತ್ತು ಸುಟ್ಟಿ.
ಹಾಂ, ಆರಾಮದು.
ಮತ್ತ ಅಕ್ಕದು ಬರ್ಲಿಲ್ರಿ?
ಆರಾಮ ಅಂತ.
ಹೌದ್ರಿ. ನಮ್ಮ ಮಾಮಾರ್ ಹಿಂಗ ಹಾಡ ಹಚ್ಕೊಂಡ ಕೇಳ್ಕೊ ಕೊಡ್ತಾರ ನೋಡಿ. ಅವ್ರಿಗೆ ಮೊದ್ಲಿಂದಾನು ಹಾಡ, ಯೋಗ ಅದೆಲ್ಲ ಭಾಳ ಇಷ್ಟ ಆಗ್ತದ. ಕರೆಕ್ಟ್ ಅನ್ಸತೈತ್ ನೋಡಿ ಈಗ. ಆಮೇಲೆ ಹೋಟೆಲ್ ಗೋವಾ ಗೇಟ್ ಅಂತ ಇದೆ ಇಲ್ಲಿ. ಅದ ಮಾಮಾರ್ ಏನು ತಿಂಡಿ ಮಾಡೋಣ ಅನ್ನತ್ತಾರ. ನಾವಂತೂ ತಿಂದು ಬಂದೀವಿ.
ನೇಪಾಳ.
ಎಲ್ಲಿ ಬಂತಪ್ಪ ತಿಂಡಿ ಮಾಡಕ್? ಸೇಮ್ ನಮ್ಮನಿ ಕಲರ್ ಅನ್ಸತೈತ್ಲ ಎಲ್ಲ ನೋಡಾಕ.
ಒಂದ್ಸಲ ಯಾವಾಗೂ ಇಲ್ಲಿ ಬಂದಿದ್ದು ನಾನು.
ಹಾ, ಫಾಸ್ಟ್ ಫಾಸ್ಟ್ ಹೋಗ್ತಾ ಇದಾರೆ ನೋಡಿ. ಅಮರ್ ಅಂತ ಹೇಳಿ, ಅಮರ್ ಅಂತ ಇದೆ ನೋಡಿ. ಓನ್ಲಿ ವೆಜ್ ಅಂತ ಇಷ್ಟೊಂದೆಲ್ಲ ವೆರೈಟಿ ಅದಾವ ಅವ್ರ ಕಡೆ. ಈ ತಗೊಂಬಂದ್ರು. ನಾವೇನೇನ್ ತಿಂಡಿ ತಗೊಂಡಿದೀವಿ? ಇಡ್ಲಿ, ವಡಾ, ಚಟ್ನಿ ಇದೆ ಇಲ್ಲಿ, ಮತ್ತೆ ಸಾರು, ಸಿರಾ ಹೋಗ್ತಾ ಇದಾರೆ. आणि ಲೈ ಫಾಸ್ಟ್ ಸರ್ವಿಸ್ पण ಲೈ ಫಾಸ್ಟ್.
ಚುನಾವಣಾ ಸ್ಟಾರ್ಟ್ ಆಗಿರೋದು ನೀವು ಪನ್ನಿ.
ಮಾಮಾರ ಬಿಲ್ ಕೊಡ್ತಾ ಇದಾರೆ, ದೊಡ್ಡಪ್ಪನ ಬಿಲ್ ಕೊಡತಾರ ನೋಡಲ್ಲಿ.
ಕಂಪ್ಯೂಟರ್.
ಹೌದಾ? ಇದು ಹೆಂಗ್ ಮಾಡಿದ್ರ ಈಗ?
ಅದ ಮ್ಯಾಲ ನೀರ್ ಹಾಕಿ ಹಾಕಿ ಕಾಣ್ತಾ ಇಲ್ಲ ಅದ.
ಹಾಂ, ಇದು ಎಂಟ್ರೆನ್ಸ್.
ಹ್ಮ್ ಹ್ಮ್ ನಮ್ಮ ಕ್ವಾರ್ಟರ್ಸ್ ನೋಡಿ, ಆಫೀಸ್ ಕ್ವಾರ್ಟರ್ ಹೆಂಗ್ ಬ್ಯಾರೇನ ಆಗೈತಲ್ರಿ ಎಲ್ಲ.
ಹ್ಮ್
ಫುಲ್ ಭಾರಿ ಮಾಡ್ಯಾರ, ಮಸ್ತ್ ಮಾಡ್ಯಾರ.
ಡಬಲ್ ರೋಡ್, ಆ ಕಡೆ ಈ ಕಡೆ ಹೋಗ್ಲಿಕ್ಕೆ ಚಲೋ ಅದ ಹೈವೇ. ಒಮ್ಮೆ ಅಚಾನಕ್ ಇಲ್ಲಿ ಯಾಕೆ ಇಳಿದ್ವಿ? ಇನ್ನು ಮದ್ವಿದ ಎಲ್ಲಿ ಹಾಲ್ ಎಲ್ಲದ?
ಮದುವೆ ಯಾರು ಏನು ದೂರ, ಈಗ ದೇವಿ ದರ್ಶನಕ್ಕೆ ಹೋಗಿ ಬರೋಣ.
ಹಾ ಹಾ, ಅಂಬಾಬಾಯಿ ದರ್ಶನ ಮಾಡಿ ಬರೋಣ. ಇಲ್ಲಿ ನಾವು ಕಾರ ಇಟ್ಟು ಮತ್ತು ನಾವು ಅಲ್ಲಿ ನಮ್ದು ಸ್ವಲ್ಪ ಕೆಲಸಗಳು ಅದಾವ, ದೇವಿ ದರ್ಶನ ಮಾಡ್ಕೊಂಡು ಮದ್ವೆ ಹಾಲಿಗೆ ಹೋಗೋಣಂತ. ನಾವು ತೊಗೊಂಬಂದಿದ್ದ ಆಯಾರದು ಎಲ್ಲ ತಗೋತಾ ಇದಾರೆ. ಹಿಂಗೆಲ್ಲ ಕೈ ಅದ ಅದ ಅದಷ್ಟು ರೆಡಿಯಾಗಿ ಬಂದಿದ್ವಿ. ಜಾಕೆಟ್ ಇಲ್ದೇನ ಮದ್ವಿಗೆ ಹೋಗೋರೇನು ಇವ್ರು. ಇದೆಯಲ್ಲ ಮುಂದೆ ಇಲ್ಲಿ ನೋಡಿ,
ಫುಲ್ ಫುಲ್ ಡೊಗ್ಯಾದ ಫುಲ್
हाँ,
ಮಿಕ್ಸ್
ಮಿಕ್ಸ
ये पैक करो.
ಪ್ಯಾಕ್ ಕरून देते.
ತಗೋ.
ಎಲ್ಲಾರು ಕೊಲ್ಹಾಪುರ ಮಹಾಲಕ್ಷ್ಮಿ ಅಮ್ಮವಾಯಿ ದರ್ಶನ ತಗೊಳ್ರಿ, ಆಶೀರ್ವಾದ ತಗೊಳ್ರಿ. ಬಹಳ ವಿಶೇಷ ದೇವತೆ ಅದಾಳ. ಬಹಳ ಎಲ್ಲ ನಮ್ದು ಆಸೆಗಳನ್ನ ಈಡೇರಿಸುವಂತದ್ದು. ಬಹಳ ಭಕ್ತ ಜನ ಇಲ್ಲೆಲ್ಲ ಬರ್ತಾರೆ ನೋಡ್ರಿ. ಎಷ್ಟೆಲ್ಲ ಅದ. ಯಾವಾಗ ಅವಕಾಶ ಸಿಕ್ತಂದ್ರೆ ನೀವು ಬಂದು ಒಂದ್ಸಲ ದರ್ಶನ ತಗೊಂಡ್ ಹೋಗ್ರಿ.
ಈ ಮಹಾಲಕ್ಷ್ಮಿ ಟೆಂಪಲ್ ಕೊಲ್ಲಾಪುರದ ವಿಶೇಷ ಅಂತಂದ್ರೆ, ನಮಗೆ ಮದುವೆಯಾಗಿ ಒಂಬತ್ತು ವರ್ಷಗಳವರೆಗೆ ಮಕ್ಕಳಾಗಿರ್ಲಿಲ್ಲ.
ಹ್ಮ್ ಹಾ
ಸೊ ಈ ನನ್ನ ಮಗ ಶರಣ್ ಕುಮಾರ್ ಇಲ್ಲಿ ಕೊಲ್ಲಾಪುರದಲ್ಲಿ ಹುಟ್ಟಿದ್ದಾನೆ ಒಂಬತ್ತು ವರ್ಷದ ಆಗಿ ಮದುವೆ ಆದ ನಂತರ. ಆಮೇಲೆ ಒಮ್ಮ ಇವಾಗ ಡಾಕ್ಟರ್ ಆಗಿ ದೇವಸ್ಥಾನಕ್ಕೆ ಪ್ರಥಮವಾಗಿ ಬಂದಿದ್ದಾನೆ. ದೊಡ್ಡ ಹಿರಿಯನ್ನ ಸಹೋದರ ನಾಗೇಶ್ ಅಣ್ಣ ಕೂಡ ಇದ್ದಾರೆ.
ಹ್ಮ್ ಅದೇ
ಅವರು ಒಂದು ಖುಷಿಯ ವಿಷಯ. ಅವರು ಕೂಡ ನಮ್ಮ ಜೊತೆಗೆ ಇದ್ದಾರೆ. ಅವರ ಆಶೀರ್ವಾದ ಹಾಗೂ ಗುರು ಹಿರಿಯರ ಆಶೀರ್ವಾದ ಈ ಸಂದರ್ಭದಲ್ಲಿ ನಾವು ಭಗವಂತನಲ್ಲಿ ಕೇಳ್ತಾ ಇದ್ದೀವಿ.
छान लवकर हा
व्यवस्थित झाला, काय गडबड नाही.
ಅದು ಶುಕ್ರವಾರ फार रश असतंय, तरी पण तुम्ही काय ते फ्लायर सगळं अरेंजमेंट केल्यामुळं जरा व्यवस्थित दर्शन झालं.
छान.
ಮತ್ತೆ ಇನ್ನೊಂದು ವಿಶೇಷ ಅಂತಂದ್ರೆ, ಅಂಬಾಬಾಯಿಯ ದೇವಸ್ಥಾನದಲ್ಲಿ ನಮ್ಮ ತಾಯಿ ಹಾಗೂ ನಮ್ಮ ಅತ್ತೆ ದೇವಿಗೆ ಬೇಡ್ಕೊಂಡಿದ್ರು.
ಹ್ಮ್ ಹ್ಮ್ ಹಾ ಹಾ
ಅಮ್ಮ ತಾಯಿ ದೇವಿ, ನನ್ನ ಮಗನಿಗೆ, ಸೊಸೆಗೆ, ಮಗಳಿಗೆ ಒಂದು ಮಗು ಆಗಲಿ, ನಿನಗೆ ಒಂದು ಬೋರ್ಮಾ ಸರ ನಾವು ಕಾಣಿಕೆ ಕೊಡ್ತೀವಿ ಅಂತ ಹೇಳಿದ್ರು.
ಹ್ಮ್ ಅದೇ
ಸೊ ಆ ಬೋರ್ಮಾ ಸರ ಕೂಡ ನಾವು ಇಲ್ಲಿ ದೇವರಿಗೆ ಅರ್ಪಣೆ ಮಾಡಿದ್ದೀವಿ.
ಹ್ಮ್
ನಮ್ಮ ಹೆಸರ ಮೇಲೆ, ಶರಣ್ ಕುಮಾರ್ ಹೆಸರ ಮೇಲೆ ಒಂದು ಬೋರ್ಮಾಳ ಬಂಗಾರದ ಒಂದು ಉಡುಗೊರೆ ನಾವು ದೇವಿಗೆ ದಾನ ಮಾಡಿದ್ದೀವಿ.
ದೇವಿಗೆ ಅರ್ಪಣೆ ಮಾಡಿದ್ವಿ.
ಅದೊಂದು ಖುಷಿ,
ದೇವಿನ ಆಶೀರ್ವಾದ ನಮ್ಮ ಮೇಲೆ ಸದಾ ಅದೇನ.
ಅದೊಂದು ಖುಷಿ.
ಮದ್ವಿ ಹಾಲ್ಗೆ ಹೋಗ್ತಾ ಇದೀವಲ್ಲ ಈಗ.
ಆ ದೇವಿ ದರ್ಶನ ಆಯಿತು, ಅಂಬಾಬಾಯಿದು ಚೆನ್ನಾಗಿ ದರ್ಶನ ಆಯಿತು, ಆಶೀರ್ವಾದ ಆಯಿತು. ಈಗ ಮತ್ತೆ ಕೇತನ್ ಕುಮಾರ್ ಮದುವೆ, ಬಾಡೆ farm house, R K Nagar, Kolhapur.
ಬಂತು ನೋಡಿ ಬಡೆ ಫಾರ್ಮ್ ಹೌಸ್ ಅಂತ ಹೇಳಿ. ಫಾರ್ಮ್ ಹೌಸ್ ಅಂತ ಅನ್ನತಿದ್ದೆ ನಾನು, ಈ ರೀತಿ ಇರ್ತದಂತ. ನೋಡೋಣ, ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಅದ ಇಲ್ಲಿ ಕೊಲ್ಹಾಪುರ ಒಳಗ.